ತಿಮ್ಮಲಾಪುರ ಪಂಚಾಯತ್ನಲ್ಲಿ ನರೇಗಾ ಕಾಮಗಾರಿಯ ಭ್ರಷ್ಟಾಚಾರ ಬೆಳಕಿಗೆ, ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತಗೆ ದೂರು. ನಿಯಮಗಳನ್ನು ಮೀರಿ ನರೇಗಾ ಕಾಮಗಾರಿ. ತಿಮ್ಮಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ನರೇಗಾ ಯೋಜನೆಯ ಸಿಸಿ ರಸ್ತೆ, ಚರಂಡಿ ಹಾಗೂ ಶಾಲಾ ಮಕ್ಕಳ ಅಂಕಣ ಕಾಮಗಾರಿಯಲ್ಲಿ ಭಾರೀ ಅಕ್ರಮ ನಡೆದಿದೆ. ಅಘೋಷಿತ ಗುಣಮಟ್ಟ ಹಿನ್ನಡೆ. ಯಾವುದೇ ಗುಣಮಟ್ಟದ ಪರಿಶೀಲನೆ ಇಲ್ಲದೆ ನಿಯಮ ಬಾಹಿರವಾಗಿ ಸರ್ಕಾರದ ಹಣ ದುರುಪಯೋಗವಾಗಿದೆ. ನಕಲಿ ಖಾತೆದಾರರ ಹೆಸರಿನಲ್ಲಿ ಹಣ ಬಿಡುಗಡೆ. ಕೆಲಸ ಮಾಡದಿದ್ರೂ ನಕಲಿ ಖಾತೆದಾರರ ಹೆಸರಿನಲ್ಲಿ ಹಣ ಜಮೆ ಆಗುತ್ತಿರುವ ಮಾಹಿತಿ ಹೊರಬಿದ್ದಿದೆ. ಪಿಡಿಒ, ಇಂಜಿನಿಯರ್ ಮತ್ತು ಅಧ್ಯಕ್ಷರ ಪಾತ್ರ. ಈ ಭ್ರಷ್ಟಾಚಾರದಲ್ಲಿ ಪಿಡಿಒ, ತಾಂತ್ರಿಕ ಸಹಾಯಕ ವಿಜಯ್ ಹಾಗೂ ಅಧ್ಯಕ್ಷ ಪುಟ್ಟಸ್ವಾಮಿ ಅವರ ಪಾತ್ರ ಶಂಕಾಸ್ಪದವಾಗಿದೆ. ದಾಖಲೆ ಸಮೇತ ಲೋಕಾಯುಕ್ತಗೆ ದೂರು. ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಲೋಕಾಯುಕ್ತರಿಗೆ ದೂರು. ಅಧಿಕಾರಿಗಳ ವಿರೋಧವಾಗಿ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಭ್ರಷ್ಟ ಅಧಿಕಾರಿಗಳಿಗೆ ಶಿಕ್ಷೆ ಅಗತ್ಯ. ಗ್ರಾಮಸ್ಥರ ಪ್ರಕಾರ ಇಂತಹ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳದೆ ಬಿಟ್ಟರೆ ಗ್ರಾಮೀಣಾಭಿವೃದ್ಧಿ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆ ತನ್ನ ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳಲಾಗದು.